ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ಸೆಕ್ಷನ್ ಮನೆಯಲ್ಲಿ ಚಾರು ಕಪಾಟಿನಲ್ಲಿ ಹೋಗಿ ಕುಳಿತುಕೊಳ್ತಾಳೆ. ಆಗ ಸೆಕ್ಷನ್ ಪಿ ಈತನು ಏನಿದು ಸಪ್ಪಳ ಅಂತ ನೋಡ್ತಾ ಚಾರು ಇರುವ ರೂಮಿಗೆ ಬಂದು ನೋಡಿ ಹುಡುಕಾಡಿ ಯಾರಿಲ್ವಲ್ಲ ಅಂತ ಹೊರಗೆ ಹೋಗ್ತಿದ್ದಾಗ ರಾಮಾಚಾರಿ ಚಾರುಗೆ ಫೋನ್ ಮಾಡಿದ್ರಿಂದ ಚಾರುವಿನ ಫೋನ್ ರಿಂಗ್ ಆಗ್ತದೆ. ಆಗ ಫೋನಿನ ರಿಂಗ್ ಕೇಳಿ ಆತನು ಮತ್ತೆ ವಾಪಸ್ ಬಂದು ಕಪಾಟಿನಿಂದ ರಿಂಗ್ ಸಪ್ಪಳ ಕೇಳಿ ಕಪಾಟನ್ನು ತೆಗೆದು ನೋಡಿ ಅಲ್ಲಿ ಚಾರು ಇರುವುದನ್ನು ನೋಡಿ, ನೀನು ಜಯಶಂಕರ್ ಮಗಳು ಚಾರು ತಾನೇ, ನೀನೇನು ಮಾಡ್ತಿದ್ದೆ ಇಲ್ಲಿ ಅಂತ ಕೇಳ್ತಾನೆ. ಆಗ ಚಾರು ಗಾಬರಿಯಾಗಿ ಅಲ್ಲಿದ್ದ ಹೂಕೊಂಡದಿಂದ ಅವನ ತಲೆಗೆ ಬಲವಾಗಿ ಹೊಡೆಯುತ್ತಾಳೆ. ಆಗ ಅವನು ಪ್ರಜ್ಞೆ ತಪ್ಪಿ ಬೀಳುತ್ತಾನೆ. ಆಗ ಅವಳು ಅವನಿಗೆ ಬಾಯಿಗೆ ಬಟ್ಟೆ ಹಾಕಿ ಕೈಕಾಲುಗಳನ್ನು ಕಟ್ಟಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರಾಮಾಚಾರಿ ಮುರಾರಿಗೆ ಚಾರುಗೆ ಮೊದಲು ಫೋನ್ ಮಾಡಿದಾಗ ರಿಂಗ್ ಆಗಿತ್ತು, ಈಗ ಸ್ವಿಚ್ ಆಫ್ ಬರ್ತಾ ಇದೆ ಅಂತ ಹೇಳ್ತಾನೆ. ಆಗ ಮುರಾರಿ ಬ್ಯಾಟ್ರಿ ಲೋ ಆಗಿರಬೇಕು ಅಂತ ಹೇಳ್ತಾನೆ. ಆಗ ರಾಮಾಚಾರಿ ನಾವೇ ಬೇಗ ಅಲ್ಲಿಗೆ ಹೋಗೋಣ ಬಾ ಅಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮಾನ್ಯತಾ ಮನೆಯಲ್ಲಿ ರಾಮಾಚಾರಿ ತನಗೆ ಹೊಡೆದಿದ್ದನ್ನು ನೆನಪಿಸಿಕೊಳ್ತಾ ಸುಮ್ಮನೆ ಕುಳಿತಿದ್ದಾಗ ಜೇಕೆಗೆ ಎಚ್ಚರವಾಗಿ ಮಾನ್ಯತನ ಹತ್ತಿರ ಬಂದು, ಏನು ಮೇಡಮ್ ರಾಮಾಚಾರಿ ಮತ್ತು ಮುರಾರಿನ ಸಾಯಿಸಿಬಿಟ್ರಾ ಅಂತ ಕೇಳ್ತಾನೆ. ಆಗ ಮಾನ್ಯತಾ ಏನು ಮಾತಾಡದೆ ಸುಮ್ಮನೆ ಕುಳಿತಿದ್ದನ್ನು ನೋಡಿ, ಏನು ಈ ಥರ ನೋಡ್ತಾ ಇದ್ದೀರಾ ನೀವು, ರಾಮಾಚಾರಿನ ಕ್ಷಮಿಸಿ ಕಳಿಸಿಬಿಟ್ರಾ ಅಂತ ಕೇಳ್ತಾನೆ. ಆಗ ಮಾನ್ಯತಾ ಜೇಕೆಯ ಕಪಾಳಿಗೆ ಜೋರಾಗಿ ಹೊಡೆಯುತ್ತಾಳೆ. ಆಗ ಜೇಕೆಗೆ ತನಗೆ ರಾಮಾಚಾರಿ ಹೊಡೆದಿದ್ದು ನೆನಪಾಗಿ ಅರ್ಥ ಆಯಿತು ಮೇಡಮ್, ರಾಮಾಚಾರಿ ನನಗೆ ಹೊಡೆದಂಗೆ ನಿಮ್ಮನ್ನು ಹೊಡೆದು ಮೂಲೆಯಲ್ಲಿ ಕೂಡಿಸಿ ಆ ಮುರಾರಿಯನ್ನು ಕರ್ಕೊಂಡು ಹೋದ್ನಾ ಅಂತ ಕೇಳ್ತಾ ರಾಮಾಚಾರಿ ಯಾವ ಥರ ಹೊಡೆದ, ಅವನು ಹೊಡೆದಿದ್ದರಿಂದ ನನಗೆ ಈ ಥರ ಮೈಕೈ ಎಲ್ಲ ನೋವ್ತಾ ಇದೆ, ಇನ್ನು ಹೆಣ್ಣು ಜೀವ ನಿಮಗೆ ಹೇಗಾಗಿರಬೇಡ ಮೇಡಮ್, ನಿಜ ಹೇಳ್ತೀನಿ ಕೇಳಿ, ಆ ರಾಮಾಚಾರಿ ಬೆಂಕಿ ಅಂತ ಹೊಗಳಿದಾಗ ಮಾನ್ಯತಾ ಜೇಕೆಗೆ ಸುಮ್ಮನೆ ಇರು, ನಿನ್ನನ್ನು ಸಾಯಿಸಿಬಿಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಸೆಕ್ಷನ್ ಡಾಕ್ಯುಮೆಂಟ್ಗಳನ್ನು ಕಬೋರ್ಡ್ನಲ್ಲಿ ಇಟ್ಟು ಮರಳಿ ಮರಳಿ ಬಂದು ವರುಣ್ ಅಂತ ಹೇಳ್ತಾ ಅವನನ್ನು ಹುಡುಕ್ತಾ ಅಲ್ಲಿಗೆ ಬರ್ತಾನೆ. ಆಗ ಚಾರು ಅವನು ಬರುವುದನ್ನು ನೋಡಿ ಮರೆಯಾಗಿ ನಿಂತುಕೊಳ್ತಾಳೆ. ಆಗ ಸೆಕ್ಷನ್ ಅವನು ವರುಣನನ್ನು ಹುಡುಕುತ್ತಾ ಬೇರೆ ಕಡೆ ಹೋದಾಗ ಚಾರು ಅವನು ಡಾಕ್ಯುಮೆಂಟ್ ಇಟ್ಟ ಕೋಣೆಗೆ ಹೋಗ್ತಾಳೆ. ಇತ್ತ ಹೊರಗೆ ಸೆಕ್ಷನ್ ಕಡೆಯವನನ್ನು ಚಾರು ಹೊಡೆದು ಕೈಕಾಲು ಕಟ್ಟಿಹಾಕಿದ್ದನ್ನು ಮತ್ತೊಬ್ಬ ವ್ಯಕ್ತಿ ನೋಡಿ ಆತನಿಗೆ ಕಟ್ಟಿ ಹಾಕಿದ್ದನ್ನು ಬಿಚ್ಚುತ್ತಾ ಯಾರು ನಿನ್ನನ್ನು ಹೊಡೆದು ಹಾಕಿದ್ದು ಅಂತ ಕೇಳ್ತಾರೆ. ಆಗ ಅವನು ಯಾರೋ ಒಂದು ಹುಡುಗಿ ನನಗೆ ಹೊಡೆದು ಕಟ್ಟಿ ಹಾಕಿದ್ದಾಳೆ ಅಂತ ಹೇಳ್ತಾನೆ. ಆಗ ಇತ್ತ ಕಡೆ ಚಾರು ಸೆಕ್ಷನ್ ರೂಮಿಗೆ ಹೋಗಿ ಬಂದು ಬಂದು ಇಟ್ಟ ಡಾಕ್ಯುಮೆಂಟ್ಗಳನ್ನು ಹುಡುಕಿ ಕಬೋರ್ಡ್ನಲ್ಲಿದ್ದ ಡಾಕ್ಯುಮೆಂಟ್ಗಳನ್ನು ತೆಗೆದುಕೊಳ್ತಾಳೆ. ಈ ಕಡೆ ಸೆಕ್ಷನ್ ವರುಣನ್ನು ಹುಡುಕುತ್ತಾ ಎಲ್ಲಿ ಹೋದ ಇವನು ಅಂತ ಹೇಳ್ತಾ ಅಲ್ಲೇ ಸೋಫಾದ ಮೇಲೆ ಕುಳಿತುಕೊತಾನೆ. ಆಗ ಅಲ್ಲಿಗೆ ಸೆಕ್ಷನ್ ಕಡೆಯವರು ಬಂದು ಒಂದು ಹುಡುಗಿ ಬಂದು ಹೊಡೆದು ಕೈಕಾಲು ಕಟ್ಟಿ ಹಾಕಿದ್ದನ್ನು ಸೆಕ್ಷನ್ ಮುಂದೆ ಹೇಳ್ತಾರೆ. ಆಗ ಸೆಕ್ಷನ್ ಗಾಬರಿಯಿಂದ ಹುಡುಗಿ ಕಟ್ಟಿ ಹಾಕಿದ್ಲ, ಇಲ್ಲಿ ವರುಣನೂ ಇಲ್ಲ ಅಂತ ಹೇಳಿ ವರುಣನಿಗೆ ಫೋನ್ ಮಾಡ್ತಾನೆ. ವರುಣ್ ಫೋನ್ ರೂಮಿನಲ್ಲಿ ರಿಂಗ್ ಆಗ್ತಿದ್ದನ್ನು ನೋಡಿ ಅಲ್ಲಿಗೆ ಹೋಗಿ ವರುಣನನ್ನು ಕಟ್ಟಿ ಹಾಕಿದ್ದನ್ನು ನೋಡಿ ಆತನಿಗೆ ಕೈಕಾಲು ಕಟ್ಟಿದ್ದನ್ನು ಬಿಚ್ಚಿ ಯಾರು ನಿನಗೆ ಕಟ್ಟಿ ಹಾಕಿದ್ದು ಅಂತ ಕೇಳ್ತಾನೆ. ಆಗ ಅವನು ಜಯಶಂಕರ್ ಮಗಳು ಚಾರುಲತಾ ಬಂದು ನನಗೆ ಕಟ್ಟಿ ಹಾಕಿದ್ದಾಳೆ, ಅವಳು ಇಲ್ಲೇ ನಮ್ಮ ಮನೆ ಒಳಗಡೆ ಇದ್ದಾಳೆ ಸರ್ ಅಂತ ಹೇಳ್ತಾನೆ. ಆಗ ಸೆಕ್ಷನ್ ತನ್ನ ಕಡೆಯವರಿಗೆ ಇವಳು ಇಲ್ಲೇ ನಮ್ಮ ಮನೆಯಲ್ಲೇ ಇದ್ದಾಳೆ, ಅವಳನ್ನು ಎಲ್ಲ ಕಡೆ ಹುಡುಕರು, ಅವಳು ಇಲ್ಲಿಂದ ಆಚೆ ಹೋಗಬಾರ್ದು, ಅವಳು ಎಲ್ಲಾದರೂ ಕಂಡ್ರೆ ಹೊಡೆದು ಬಿಡಿ ಅವಳನ್ನು ಅಂತ ಹೇಳ್ತಾ ಮನೆಯೆಲ್ಲ ಹುಡುಕಿ ಹೊರಗಡೆ ಹೋಗಿ ಹುಡುಕ್ತಾರೆ. ಆಗ ಚಾರು ಅವರು ಹೊರಗಡೆ ಹುಡುಕಲು ಹೋದಾಗ ಅವಳು ಮನೆಯಿಂದ ಹೊರಗೆ ಬಂದು ಅವರ ಮನೆಯ ಹಿಂದಿನ ಕಾಂಪೌಂಡಿನ ಹತ್ರ ಹೋಗಿ ಕುಳಿತು ರಾಮಾಚಾರಿಗೆ ಡಾಕ್ಯುಮೆಂಟ್ಗಳು ನನಗೆ ಸಿಕ್ಕಿದೆ, ನಾನು ಸೇಫಾಗಿ ಸೆಕ್ಷನ್ನ ಕಾಂಪೌಂಡ್ ಹಿಂದುಗಡೆ ಇದ್ದೀನಿ ಬನ್ನಿ ಅಂತ ಮೆಸೇಜ್ ಮಾಡ್ತಾಳೆ. ಆಗ ರಾಮಾಚಾರಿ ಚಾರುಗೆ ಡಾಕ್ಯುಮೆಂಟ್ಗಳನ್ನು ಹೇಗೆ ತಗೊಂಡ್ಲು ಅಂತ ಯೋಚನೆ ಮಾಡ್ತಾ ಮುರಾರಿ ಹೋಗೋಣ ಬೇಗ ಬಾ ಅಂತ ಅಲ್ಲಿಂದ ಹೊರಡ್ತಾರೆ. ಆಗ ಸೆಕ್ಷನ್ ಮನೆಗೆ ಬ್ಯಾರೆಲ್ಗಳನ್ನು ತಗೊಂಡು ಹೋಗಲು ಬಂದು ದೊಡ್ಡ ಒಂದು ಗೂಡ್ಸ್ ವಾಹನ ಬರ್ತದೆ. ಆಗ ಅವಳು ಅದರಲ್ಲಿ ಕುಳಿತು ಹೋದರೆ ನಾನು ಸೇಫಾಗಿ ಹೊರಗಡೆ ಹೋಗ್ತೀನಿ ಅಂತ ತಿಳಿದು ಆ ಬ್ಯಾರೆಲ್ನಲ್ಲಿ ಹೋಗಿ ಕುಳಿತುಕೊಳ್ತಾಳೆ. ಆಗ ಗಾಡಿಯವನು ಎಲ್ಲ ಬ್ಯಾರೆಲ್ಗಳನ್ನು ತಗೊಂಡು ಹೋಗಿ ವಾಹನದಲ್ಲಿ ಇಟ್ಟು ವಾಹನವನ್ನು ತಗೊಂಡು ಹೋಗ್ತಾನೆ. ಚಾರು ಎಲ್ಲಿ ಹುಡುಕಿದ್ರೂ ಸಿಗದೇ ಇದ್ದಿದ್ದರಿಂದ ಸೆಕ್ಷನ್ ವರುಣನಿಗೆ ಯಾಕೆ ಅವಳು ಯಾಕೆ ನಮ್ಮ ಮನೆಗೆ ಬಂದಿರಬಹುದು ಅಂತ ಕೇಳ್ತಾನೆ. ಆಗ ವರುಣ್ ಅವಳು ಡಾಕ್ಯುಮೆಂಟ್ಗಳನ್ನು ತಗೊಂಡು ಹೋಗಲು ಬಂದಿರಬಹುದು ಅಂತ ಹೇಳ್ತಾನೆ. ಆಗ ಸೆಕ್ಷನ್ ಓಡಿ ಹೋಗಿ ರೂಮಿನಲ್ಲಿ ಇಟ್ಟಿರುವ ಡಾಕ್ಯುಮೆಂಟ್ಗಳನ್ನು ನೋಡಿದಾಗ ಅಲ್ಲಿ ಡಾಕ್ಯುಮೆಂಟ್ಗಳೇ ಇರದೇ ಇರುವುದರಿಂದ ಗಾಬರಿಯಾಗಿ ಬಂದು ವರುಣ್ ಅವಳು ಡಾಕ್ಯುಮೆಂಟ್ಗಳನ್ನು ತಗೊಂಡು ಹೋಗಿದ್ದಾಳೆ, ಅವಳನ್ನು ಜಲ್ದಿ ಹಿಡೀರಿ ಅಂತ ಜೋರಾಗಿ ಹೇಳ್ತಾನೆ. ಇತ್ತ ಚಾರು ಇರುವ ವಾಹನವು ಹೊರಗಡೆ ಹೋಗುತ್ತದೆ. ಆಗ ಅದರ ಹಿಂದೆಯೇ ರಾಮಾಚಾರಿ ಮತ್ತು ಮುರಾರಿ ಇಬ್ಬರು ಗಾಡಿಯಲ್ಲಿ ಕುಳಿತು ಹೊರಟಿರ್ತಾರೆ. ಆಗ ಚಾರು ಇರುವ ವಾಹನ ಕಲ್ಲಿಗೆ ತಗುಲಿ ವಾಹನದಲ್ಲಿ ಚಾರು ಕುಳಿತ ಬ್ಯಾರೆಲ್ ಕೆಳಗೆ ಬೀಳುತ್ತದೆ. ಅದನ್ನು ನೋಡಿ ರಾಮಾಚಾರಿ ವಾಹನದವರಿಗೆ ಕೂಗಿ ಹೇಳುತ್ತಾರೆ. ಆಗ ವಾಹನದ ಡ್ರೈವರ್ ಬಂದು ನೋಡಿ ಬ್ಯಾರೆಲ್ ಭಾರವಾಗಿದ್ದನ್ನು ನೋಡಿ ರಾಮಾಚಾರಿಗೆ ಸ್ವಲ್ಪ ಎತ್ತಲು ಸಹಾಯ ಮಾಡ್ತೀರಾ ಅಂತ ಕೇಳ್ತಾನೆ. ಆಗ ಮುರಾರಿ ಬ್ಯಾರೆಲ್ನಲ್ಲಿ ಏನಿದೆ ಅಂತ ಕೇಳಿದಾಗ ಕಂಪನಿಯ ವೇಸ್ಟೇಜ್ ಸಾಮಗ್ರಿ ಇದೆ ಅಂತ ಅವರು ಹೇಳ್ತಾರೆ. ಆಗ ರಾಮಾಚಾರಿ ಮತ್ತು ಮುರಾರಿ ಆ ಬ್ಯಾರೆಲ್ ಎತ್ತಿ ವಾಹನದ ಒಳಗಡೆ ಇಟ್ಟ ನಂತರ ಆ ವಾಹನ ಮುಂದೆ ಹೋಗ್ತದೆ. ಆಗ ಮುರಾರಿ ಈ ಡ್ರಮ್ ಎತ್ತಿ ಇಡುವಾಗ ಈ ಡ್ರಮ್ಮಲ್ಲಿ ಯಾರೋ ಇದ್ದಾರೆ ಅನಿಸುತ್ತೆ ರಾಮಾಚಾರಿ ನನಗೆ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಅವರೇ ಹೇಳಿದ್ರಲ್ಲ ವೇಸ್ಟ್ ಇದೆ ಅಂತ ಅಂತ ಹೇಳ್ತಾನೆ. ಆಗ ಮುರಾರಿ ಇಲ್ಲ ರಾಮಾಚಾರಿ ಅದರಲ್ಲಿ ಯಾರೋ ಇದ್ದಾರೆ ಅನಿಸುತ್ತೆ ಅಂತ ಹೇಳ್ತಾನೆ. ಆಗ ಮುರಾರಿ ಇಲ್ಲದೆಲ್ಲ ಯೋಚನೆ ಮಾಡಬೇಡ, ಅಲ್ಲಿ ಚಾರು ಮೇಡಮ್ ಕಾಯ್ತಿದ್ದಾರೆ ಬಾ ಅಲ್ಲಿಂದ ಹೋಗ್ತಾರೆ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.